ಈಗಾಗಲೇ ತೋರಿಸಿರುವಂತಹ ಹದಿಮೂರು ಪಾಯಿಂಟ್ಗಳನ್ನ ಬಿಟ್ಟು ಈ ನಿಗೂಢ ವ್ಯಕ್ತಿ ಹದಿನಾಲ್ಕನೇ ಪಾಯಿಂಟ್ ಒಂದನ್ನ ಕೂಡ ತೋರಿಸಿದ್ದ. ಆ ಹದಿನಾಲ್ಕನೇ ಪಾಯಿಂಟ್ ಬಂಗ್ಲಗುಡ್ಡದಲ್ಲಿ ಈ ಅಸ್ಥಿಪಂಜರ ಲಭ್ಯ ಆಗಿತ್ತು. ಒಂದಷ್ಟು ತಲೆಬುರುಡೆಯ ವಿಷ ಒಂದಷ್ಟು ತಲೆಬುರುಡೆಯ ಪಾರ್ಟಿ ಪಾರ್ಟ್ ಆಗಿರ್ಬೋದು, ಅದರ ಜೊತೆಯಲ್ಲಿ ಮೂಳೆಗಳ ಪಾರ್ಟಿಕಲ್ಸ್ ಆಗಿರ್ಬೋದು, ಅದೆಲ್ಲವೂ ಕೂಡ ಲಭ್ಯ ಆಗಿತ್ತು. ಹದಿನಾಲ್ಕನೇ ಪಾಯಿಂಟ್ ನಲ್ಲಿ ಮೂಳೆ ಮುಕ್ಕಾಲು ಭಾಗದ ಅಸ್ಥಿಪಂಜರ, not complete, ಮುಕ್ಕಾಲು ಭಾಗದ ಅಸ್ಥಿಪಂಜರ ಲಭ್ಯ ಆಗಿತ್ತು. ಇವತ್ತು ಹನ್ನೊಂದನೇ ಪಾಯಿಂಟ್ ನಲ್ಲಿ ಸಮಾಧಿಯನ್ನ ಅಗೆಯುವಂತಹ ಕಾರ್ಯ ನಿಗೂಢ ವ್ಯಕ್ತಿ ತೋರಿಸಿದ್ದಂತ ಜಾಗದಲ್ಲಿ ಹಾಗಾದ್ರೆ ಅಸ್ಥಿಪಂಜರ ಇದೆಯಾ ಅನ್ನುವಂತ ಪ್ರಶ್ನೆ ತೀವ್ರ ಕುತೂಹಲ ಅಂತೂ ಕೆರಳಿಸ್ತಾ ಇದೆ. ಅದರ ಜೊತೆಯಲ್ಲಿ ದಟ್ಟಾರಣ್ಯದ ಹನ್ನೊಂದನೇ ಪಾಯಿಂಟ್ ಅನ್ನ ಅಗೆಯೋದಕ್ಕೆ ಮಿನಿ ಜೆಸಿಬಿ ಬಂದಿದೆ. ಅದರ ಜೊತೆಯಲ್ಲಿ ಗೌಪ್ಯತೆಯನ್ನ ಕಾಪಾಡ್ಕೊಳ್ಳೋದಕ್ಕೆ ಈ ಪರದೆಯನ್ನ ಕೂಡ ಕಟ್ಟಿದ್ದಾರೆ. ಹಸಿರು ಬಣ್ಣದ ಪರದೆ, ಯಾವುದೇ ರೀತಿ ಹೊರಗಡೆ ಏನು ಕೂಡ ಕಾಣಿಸಬಾರ್ದು, ಕ್ಯಾಮ್ರಾ ಕಣ್ಣಿಗೆ ಏನು ಬೀಳಬಾರ್ದು. ಅದರ ಜೊತೆಯಲ್ಲಿ ಮೂಳೆ ಸಿಕ್ಕಿದ್ದಾಗ್ಲಿ ಸಿಗದೇ ಇದ್ದಿದ್ದಾಗ್ಲಿ ಮಾಧ್ಯಮಗಳಿಗೆ ಆಗಿರ್ಬೋದು ಅಥವಾ ಬೇರೆ ಕ್ಯಾಮ್ರಾ ಕಣ್ಣಿಗಾಗಿರ್ಬೋದು ಅಥವಾ ಯಾರೇ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗ್ ಆಗಿರ್ಬೋದು, ಸಿಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಕಂಪ್ಲೀಟ್ ಆಗಿ ಎಲ್ಲಾ ಕಡೆಗಳಲ್ಲೂ ಕೂಡ ಈಗ ಕವರ್ ಮಾಡ್ಕೊಂಡಿದ್ದಾರೆ. ಅದನ್ನ ಕೂಡ ಗಮನಿಸ್ತಾ ಇದ್ದೀವಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತಾರೆ ಪ್ರತಿನಿಧಿ ನಾಗೇಂದ್ರ ಬಾಬು. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ನಾಗೇಂದ್ರ ಬಾಬು, ಇವತ್ತು ಏಳನೇ ದಿನದ ಉತ್ಖನನ, ಈ ಹದಿನಾಲ್ಕನೇ ಪಾಯಿಂಟ್ ಆದ ನಂತರದಲ್ಲಿ ಕುತೂಹಲ ಜಾಸ್ತಿ ಆಗ್ತಾ ಇದೆ. ಮತ್ತಷ್ಟು ಪಾಯಿಂಟ್ಗಳು ಹೆಚ್ಚಳ ಆಗುವಂತ ಸಾಧ್ಯತೆ ಇದೆಯಾ ಅಥವಾ ಆತ ತೋರಿಸಿದಂತ ಹದಿಮೂರು ಪಾಯಿಂಟ್ಗಳಲ್ಲಿ ಮಾತ್ರ ಇವತ್ತು ನಡೆಯುತ್ತಾ? ಇವತ್ತಿನ ಉತ್ಖನನ ಎಲ್ಲಿ ನಡೆಯುತ್ತೆ, ಯಾವಾಗ ಶುರುವಾಗುತ್ತೆ, ಯಾರ್ಯಾರು ಬಂದಿದ್ದಾರೆ, ಡೀಟೇಲ್ಸ್ ಏನಿದೆ ನಾಗೇಂದ್ರ ಬಾಬು?
ಅಶ್ವಿನಿ, ನೋಡಿ, ಬಹಳ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಒಂದು ರೀತಿಯಲ್ಲಿ ರೋಚಕ ತಿರುವುಗಳನ್ನ ಕೂಡ ಈ ವಿಚಾರ ಈಗ ಪಡೆದುಕೊಳ್ತಾ ಇದೆ. ಸ್ಥಳೀಯ ಮಟ್ಟದಲ್ಲಿ ಅಂತಂದ್ರು ಕೂಡ ತಪ್ಪಾಗೋದಿಲ್ಲ. ನನ್ನ ಎಡಭಾಗದಲ್ಲಿ ಕಂಪ್ಲೀಟ್ ಆಗಿ ಗ್ರೀನ್ ಪರದೆಯನ್ನ ಹಾಕಿದ್ದಾರೆ. ಇದರ ಹಿಂಭಾಗದಲ್ಲಿರುವಂತಹ ಗುಡ್ಡದಲ್ಲೇ ಹನ್ನೊಂದು ಮತ್ತು ಹನ್ನೆರಡನೇ ಪಾಯಿಂಟ್ ಇರುವಂತದ್ದು. ನಿನ್ನೆ ಆರನೇ ದಿನ, ಇವತ್ತು ಏಳನೇ ದಿನ. ಈಗ ಆಗ್ಲೇ ಹತ್ತು ಪಾಯಿಂಟ್ಗಳನ್ನ ಉತ್ಖನನ ಮಾಡಿ ಅಲ್ಲಿ ಏನೆಲ್ಲ ಕುರುಹುಗಳು ಪತ್ತೆ ಆಗಿತ್ತು, ಈ ಹತ್ತು ಪಾಯಿಂಟ್ಗಳಲ್ಲಿ ಒಂದಷ್ಟು ವಶಕ್ಕೆ ಪಡೆಯುವಂತ ಕೆಲಸವನ್ನ ಎಸ್ ಐ ಟಿ ಮಾಡಿತ್ತು. ಆರನೇ ಪಾಯಿಂಟ್ ನ ಹೊರತುಪಡಿಸಿ ಬೇರೆ ಯಾವುದೇ ಪಾಯಿಂಟ್ ನಲ್ಲೂ ಕೂಡ ಏನು ಪತ್ತೆ ಆಗಿಲ್ಲ ಅನ್ನೋ ಮಾಹಿತಿ ಇದೆ. ಆದ್ರೆ ಅಧಿಕೃತವಾದಂತಹ ಮಾಹಿತಿ ಇನ್ನಷ್ಟೇ ಹೊರಬರಬೇಕು. ಆದ್ರೆ ನಿನ್ನೆ ಸರಿಸುಮಾರು ಹನ್ನೊಂದುವರೆಗೆ ಇಲ್ಲಿ ಒಂದು ರೀತಿಯಲ್ಲಿ ಆ ಸಾಕಷ್ಟು ಕುತೂಹಲ ಇತ್ತು. ಯಾಕಂದ್ರೆ ಹನ್ನೊಂದು, ಹನ್ನೆರಡು, ಹದಿಮೂರನೇ ಪಾಯಿಂಟ್ಗಳಲ್ಲಿ ಆ ಸಾಕಷ್ಟು ಶವಗಳು ಹೂತಿಟ್ಟಿರೋದಾಗಿ ಆ ದೂರುದಾರ ಮಾಹಿತಿಯನ್ನ ಕೊಟ್ಟಿದ್ದ. ಹಾಗಾಗಿ ಎಸ್ ಐ ಟಿ ಕಚೇರಿಗೆ ಬರುವಂತಹ ದೂರುದಾರನನ್ನ ನೇರವಾಗಿ ಅಲ್ಲಿಂದ ಇಲ್ಲಿಗೆ ಕರ್ಕೊಂಡ್ ಬರ್ತಾರೆ. ಹನ್ನೊಂದನೇ ಪಾಯಿಂಟ್ ನ ಬಳಿ ಕರ್ಕೊಂಡ್ ಬರ್ತಾರೆ. ಹನ್ನೊಂದನೇ ಪಾಯಿಂಟ್ ನ ಬಳಿ ಕರ್ಕೊಂಡ್ ಬಂದಾಗ ಹನ್ನೊಂದುವರೆಗೆ ಆತನನ್ನ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಈಗ ನಾನೇನ್ ಹೇಳ್ತಾ ಇದ್ದೀನಿ, ಇದೆಲ್ಲವೂ ಕೂಡ ನಿನ್ನೆ ಆಗಿರುವಂತಹ ಬೆಳವಣಿಗೆ. ನಿನ್ನೆ ಆತನನ್ನ ಒಳಗಡೆ ಕರ್ಕೊಂಡು ಹೋದಾಗ ಪ್ರಮುಖವಾಗಿ ಆತ ತೋರಿಸಿದ್ದ ಪಾಯಿಂಟ್ ನಲ್ಲಿ ಉತ್ಖನನ ಕಾರ್ಯ ಆರಂಭ ಆಗಬೇಕಾಗಿತ್ತು. ಆದ್ರೆ ಆರಂಭದಲ್ಲೇ ಆ ಮುಸುಕುದಾರಿ ಈ ಪಾಯಿಂಟ್ ನಲ್ಲಿ ಮಾಡೋದು ಬೇಡ, ನಾನು ಬೇರೆ ಸ್ಥಳವನ್ನ ತೋರಿಸ್ತೀನಿ ಅಂತ ಹೇಳಿದಾಗ ಸ್ವಲ್ಪ ಗೊಂದಲ ಕೂಡ ಸೃಷ್ಟಿಯಾಗುತ್ತೆ. ಹಾಗಾಗಿ ಆ ಮುಂಚೆನೆ ನಿನ್ನೆ ವಕೀಲರು ಕೂಡ ಮನವಿಯನ್ನ ಮಾಡ್ಕೊಂಡಿದ್ರು, ಬೇರೆ ಬೇರೆ ಸುತ್ತಲೂ ಕೂಡ ನೀವು ಪಾಯಿಂಟ್ ಗಳನ್ನ ತೋರಿಸ್ತೀವಿ, ಅಲ್ಲೂ ಕೂಡ ಮಾಡಬೇಕು ಅಂತ ಹೇಳಿ ಒಂದು ಮನವಿಯನ್ನ ಕೂಡ ಮಾಡ್ಕೊಂಡಿದ್ರು. ಹಾಗಾಗಿ ಎಸ್ I T ಅಧಿಕಾರಿಗಳು ಆತ ತೋರಿಸುವಂತ ಜಾಗಕ್ಕೆ ಹೋಗ್ತಾರೆ. ಅಂದ್ರೆ ಈ ಬಂಗ್ಲಾಗುಂಡದಲ್ಲಿ ಏನಿರುವಂತಹ ಹನ್ನೊಂದನೇ ಪಾಯಿಂಟ್ ಇದೆಯಲ್ಲ, ಆ ಪಾಯಿಂಟ್ ನ ಮೇಲ್ಭಾಗಕ್ಕೆ ಹೋಗ್ತಾರೆ. ಸೊ ಅಲ್ಲಿಗೆ ಹೋದಾಗ ಅಲ್ಲಿ ಒಂದು ಅಸ್ಥಿ ಪಂಜರ ಕೂಡ ಸಿಗುತ್ತೆ. ತಕ್ಷಣ ಅಲ್ಲಿ ಆ ಒಂದು ಅಸ್ಥಿ ಪಂಜರವನ್ನ ಸೀಸ್ ಮಾಡ್ಬೇಕಾ ಬೇಡವಾ ಅಥವಾ ಏನ್ ಮಾಡ್ಬೇಕು ಅನ್ನೋದು ಒಂದಷ್ಟು ಗೊಂದಲಗಳಿರುತ್ತೆ. ಹಾಗಾಗಿ ಎಸ್ I T ಮತ್ತು ಹಿರಿಯ ಅಧಿಕಾರಿಗಳ ನಡುವೆ ಇದನ್ನ ಯಾವ ರೀತಿಯಾಗಿ ನಾವು ಅದನ್ನ ಪ್ರಕ್ರಿಯೆಯನ್ನ ಶುರು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಗೊಂದಲಗಳು ಸೃಷ್ಟಿಯಾದಾಗ ಅಶ್ವಿನಿ, ಅಲ್ಲಿ ಪ್ರಮುಖವಾಗಿ ನಾವು ಗಮನಿಸಿದಂತ ಅಲ್ಲಿ ಇಲ್ಲಿನ ಸ್ಥಳೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರೋದೇನಂತಂದ್ರೆ ಒಂದು ಏಯ್ಟಿ ಪರ್ಸೆಂಟ್ ಇರುವಂತಹ ಅಸ್ಥಿ ಪಂಜರ ಪತ್ತೆ ಆಗುತ್ತೆ. ಅದನ್ನ ಸೀಸ್ ಮಾಡ್ಬೇಕಾ ಅಥವಾ ಸ್ಥಳೀಯ
ನಾಗೇಂದ್ರ ಬಾಬು, ಹಾಗೆ ಈಗಾಗಲೇ ತೋರಿಸಿರುವಂತಹ ಹದಿಮೂರು ಪಾಯಿಂಟ್ಗಳನ್ನ ಬಿಟ್ಟು ಈ ನಿಗೂಢ ವ್ಯಕ್ತಿ ಹದಿನಾಲ್ಕನೇ ಪಾಯಿಂಟ್ ಒಂದನ್ನ ಕೂಡ ತೋರಿಸಿದ್ದ. ಆ ಹದಿನಾಲ್ಕನೇ ಪಾಯಿಂಟ್ ಬಂಗ್ಲಗುಡ್ಡದಲ್ಲಿ ಈ ಅಸ್ಥಿಪಂಜರ ಲಭ್ಯ ಆಗಿತ್ತು. ಒಂದಷ್ಟು ತಲೆಬುರುಡೆಯ ವಿಷ ಒಂದ್ ಒಂದಷ್ಟು ತಲೆಬುರುಡೆಯ ಪಾರ್ಟಿ ಪಾರ್ಟ್ ಆಗಿರ್ಬೋದು, ಅದರ ಜೊತೆಯಲ್ಲಿ ಮೂಳೆಗಳ ಪಾರ್ಟಿಕಲ್ಸ್ ಆಗಿರ್ಬೋದು, ಅದೆಲ್ಲವೂ ಕೂಡ ಲಭ್ಯ ಆಗಿತ್ತು. ಹದಿನಾಲ್ಕನೇ ಪಾಯಿಂಟ್ ನಲ್ಲಿ ಮೂಳೆ ಮುಕ್ಕಾಲು ಭಾಗದ ಅಸ್ಥಿಪಂಜರ, not complete, ಮುಕ್ಕಾಲು ಭಾಗದ ಅಸ್ಥಿಪಂಜರ ಲಭ್ಯ ಆಗಿತ್ತು. ಇವತ್ತು ಹನ್ನೊಂದನೇ ಪಾಯಿಂಟ್ ನಲ್ಲಿ ಸಮಾಧಿಯನ್ನ ಅಗೆಯುವಂತಹ ಕಾರ್ಯ ನಿಗೂಢ ವ್ಯಕ್ತಿ ತೋರಿಸಿದ್ದಂತ ಜಾಗದಲ್ಲಿ ಹಾಗಾದ್ರೆ ಅಸ್ಥಿಪಂಜರ ಇದೆಯಾ ಅನ್ನುವಂತ ಪ್ರಶ್ನೆ ತೀವ್ರ ಕುತೂಹಲ ಅಂತೂ ಕೆರಳಿಸ್ತಾ ಇದೆ. ಅದರ ಜೊತೆಯಲ್ಲಿ ದಟ್ಟಾರಣ್ಯದ ಹನ್ನೊಂದನೇ ಪಾಯಿಂಟ್ ಅನ್ನ ಅಗೆಯೋದಕ್ಕೆ ಮಿನಿ ಜೆಸಿಬಿ ಬಂದಿದೆ. ಅದರ ಜೊತೆಯಲ್ಲಿ ಗೌಪ್ಯತೆಯನ್ನ ಕಾಪಾಡ್ಕೊಳ್ಳೋದಕ್ಕೆ ಈ ಪರದೆಯನ್ನ ಕೂಡ ಕಟ್ಟಿದ್ದಾರೆ. ಹಸಿರು ಬಣ್ಣದ ಪರದೆ, ಯಾವುದೇ ರೀತಿ ಹೊರಗಡೆ ಏನು ಕೂಡ ಕಾಣಿಸಬಾರ್ದು, ಕ್ಯಾಮ್ರಾ ಕಣ್ಣಿಗೆ ಏನು ಬೀಳಬಾರ್ದು. ಅದರ ಜೊತೆಯಲ್ಲಿ ಮೂಳೆ ಸಿಕ್ಕಿದ್ದಾಗ್ಲಿ ಸಿಗದೇ ಇದ್ದಿದ್ದಾಗ್ಲಿ ಮಾಧ್ಯಮಗಳಿಗೆ ಆಗಿರ್ಬೋದು ಅಥವಾ ಬೇರೆ ಕ್ಯಾಮ್ರಾ ಕಣ್ಣಿಗಾಗಿರ್ಬೋದು ಅಥವಾ ಯಾರೇ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗ್ ಆಗಿರ್ಬೋದು, ಸಿಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಕಂಪ್ಲೀಟ್ ಆಗಿ ಎಲ್ಲಾ ಕಡೆಗಳಲ್ಲೂ ಕೂಡ ಈಗ ಕವರ್ ಮಾಡ್ಕೊಂಡಿದ್ದಾರೆ. ಅದನ್ನ ಕೂಡ ಗಮನಿಸ್ತಾ ಇದ್ದೀವಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತಾರೆ ಪ್ರತಿನಿಧಿ ನಾಗೇಂದ್ರ ಬಾಬು. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ನಾಗೇಂದ್ರ ಬಾಬು, ಇವತ್ತು ಏಳನೇ ದಿನದ ಉತ್ಖನನ, ಈ ಹದಿನಾಲ್ಕನೇ ಪಾಯಿಂಟ್ ಆದ ನಂತರದಲ್ಲಿ ಕುತೂಹಲ ಜಾಸ್ತಿ ಆಗ್ತಾ ಇದೆ. ಮತ್ತಷ್ಟು ಪಾಯಿಂಟ್ಗಳು ಹೆಚ್ಚಳ ಆಗುವಂತ ಸಾಧ್ಯತೆ ಇದೆಯಾ ಅಥವಾ ಆತ ತೋರಿಸಿದಂತ ಹದಿಮೂರು ಪಾಯಿಂಟ್ಗಳಲ್ಲಿ ಮಾತ್ರ ಇವತ್ತು ನಡೆಯುತ್ತಾ? ಇವತ್ತಿನ ಉತ್ಖನನ ಎಲ್ಲಿ ನಡೆಯುತ್ತೆ, ಯಾವಾಗ ಶುರುವಾಗುತ್ತೆ, ಯಾರ್ಯಾರು ಬಂದಿದ್ದಾರೆ, ಡೀಟೇಲ್ಸ್ ಏನಿದೆ ನಾಗೇಂದ್ರ ಬಾಬು?
ಅಶ್ವಿನಿ, ನೋಡಿ, ಬಹಳ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಒಂದು ರೀತಿಯಲ್ಲಿ ರೋಚಕ ತಿರುವುಗಳನ್ನ ಕೂಡ ಈ ವಿಚಾರ ಈಗ ಪಡೆದುಕೊಳ್ತಾ ಇದೆ. ಸ್ಥಳೀಯ ಮಟ್ಟದಲ್ಲಿ ಅಂತಂದ್ರು ಕೂಡ ತಪ್ಪಾಗೋದಿಲ್ಲ. ನನ್ನ ಎಡಭಾಗದಲ್ಲಿ ಕಂಪ್ಲೀಟ್ ಆಗಿ ಗ್ರೀನ್ ಪರದೆಯನ್ನ ಹಾಕಿದ್ದಾರೆ. ಇದರ ಹಿಂಭಾಗದಲ್ಲಿರುವಂತಹ ಗುಡ್ಡದಲ್ಲೇ ಹನ್ನೊಂದು ಮತ್ತು ಹನ್ನೆರಡನೇ ಪಾಯಿಂಟ್ ಇರುವಂತದ್ದು. ನಿನ್ನೆ ಆರನೇ ದಿನ, ಇವತ್ತು ಏಳನೇ ದಿನ. ಈಗ ಆಗ್ಲೇ ಹತ್ತು ಪಾಯಿಂಟ್ಗಳನ್ನ ಉತ್ಖನನ ಮಾಡಿ ಅಲ್ಲಿ ಏನೆಲ್ಲ ಕುರುಹುಗಳು ಪತ್ತೆ ಆಗಿತ್ತು, ಈ ಹತ್ತು ಪಾಯಿಂಟ್ಗಳಲ್ಲಿ ಒಂದಷ್ಟು ವಶಕ್ಕೆ ಪಡೆಯುವಂತ ಕೆಲಸವನ್ನ ಎಸ್ I T ಮಾಡಿತ್ತು. ಆರನೇ ಪಾಯಿಂಟ್ ನ ಹೊರತುಪಡಿಸಿ ಬೇರೆ ಯಾವುದೇ ಪಾಯಿಂಟ್ ನಲ್ಲೂ ಕೂಡ ಏನು ಪತ್ತೆ ಆಗಿಲ್ಲ ಅನ್ನೋ ಮಾಹಿತಿ ಇದೆ. ಆದ್ರೆ ಅಧಿಕೃತವಾದಂತಹ ಮಾಹಿತಿ ಇನ್ನಷ್ಟೇ ಹೊರಬರಬೇಕು. ಆದ್ರೆ ನಿನ್ನೆ ಸರಿಸುಮಾರು ಹನ್ನೊಂದುವರೆಗೆ ಇಲ್ಲಿ ಒಂದು ರೀತಿಯಲ್ಲಿ ಆ ಸಾಕಷ್ಟು ಕುತೂಹಲ ಇತ್ತು. ಯಾಕಂದ್ರೆ ಹನ್ನೊಂದು, ಹನ್ನೆರಡು, ಹದಿಮೂರನೇ ಪಾಯಿಂಟ್ಗಳಲ್ಲಿ ಆ ಸಾಕಷ್ಟು ಶವಗಳು ಹೂತಿಟ್ಟಿರೋದಾಗಿ ಆ ದೂರುದಾರ ಮಾಹಿತಿಯನ್ನ ಕೊಟ್ಟಿದ್ದ. ಹಾಗಾಗಿ ಎಸ್ I T ಕಚೇರಿಗೆ ಬರುವಂತಹ ದೂರುದಾರನನ್ನ ನೇರವಾಗಿ ಅಲ್ಲಿಂದ ಇಲ್ಲಿಗೆ ಕರ್ಕೊಂಡ್ ಬರ್ತಾರೆ. ಹನ್ನೊಂದನೇ ಪಾಯಿಂಟ್ ನ ಬಳಿ ಕರ್ಕೊಂಡ್ ಬರ್ತಾರೆ. ಹನ್ನೊಂದನೇ ಪಾಯಿಂಟ್ ನ ಬಳಿ ಕರ್ಕೊಂಡ್ ಬಂದಾಗ ಹನ್ನೊಂದುವರೆಗೆ ಆತನನ್ನ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಈಗ ನಾನೇನ್ ಹೇಳ್ತಾ ಇದ್ದೀನಿ, ಇದೆಲ್ಲವೂ ಕೂಡ ನಿನ್ನೆ ಆಗಿರುವಂತಹ ಬೆಳವಣಿಗೆ. ನಿನ್ನೆ ಆತನನ್ನ ಒಳಗಡೆ ಕರ್ಕೊಂಡು ಹೋದಾಗ ಪ್ರಮುಖವಾಗಿ ಆತ ತೋರಿಸಿದ್ದ ಪಾಯಿಂಟ್ ನಲ್ಲಿ ಉತ್ಖನನ ಕಾರ್ಯ ಆರಂಭ ಆಗಬೇಕಾಗಿತ್ತು. ಆದ್ರೆ ಆರಂಭದಲ್ಲೇ ಆ ಮುಸುಕುದಾರಿ ಈ ಪಾಯಿಂಟ್ ನಲ್ಲಿ ಮಾಡೋದು ಬೇಡ, ನಾನು ಬೇರೆ ಸ್ಥಳವನ್ನ ತೋರಿಸ್ತೀನಿ ಅಂತ ಹೇಳಿದಾಗ ಸ್ವಲ್ಪ ಗೊಂದಲ ಕೂಡ ಸೃಷ್ಟಿ ಆಗುತ್ತೆ. ಹಾಗಾಗಿ ಆ ಮುಂಚೆನೆ ನಿನ್ನೆ ವಕೀಲರು ಕೂಡ ಮನವಿಯನ್ನ ಮಾಡ್ಕೊಂಡಿದ್ರು, ಬೇರೆ ಬೇರೆ ಸುತ್ತಲೂ ಕೂಡ ನೀವು ಪಾಯಿಂಟ್ ಗಳನ್ನ ತೋರಿಸ್ತೀವಿ, ಅಲ್ಲೂ ಕೂಡ ಮಾಡಬೇಕು ಅಂತ ಹೇಳಿ ಒಂದು ಮನವಿಯನ್ನ ಕೂಡ ಮಾಡ್ಕೊಂಡಿದ್ರು. ಹಾಗಾಗಿ ಎಸ್ I T ಅಧಿಕಾರಿಗಳು ಆತ ತೋರಿಸುವಂತ ಜಾಗಕ್ಕೆ ಹೋಗ್ತಾರೆ. ಅಂದ್ರೆ ಈ ಬಂಗ್ಲಾ ಗುಂಡದಲ್ಲಿ ಏನಿರುವಂತ ಹನ್ನೊಂದನೇ ಪಾಯಿಂಟ್ ಇದೆಯಲ್ಲ, ಆ ಪಾಯಿಂಟ್ ನ ಮೇಲ್ಭಾಗಕ್ಕೆ ಹೋಗ್ತಾರೆ. ಸೊ ಅಲ್ಲಿಗೆ ಹೋದಾಗ ಅಲ್ಲಿ ಒಂದು ಅಸ್ಥಿ ಪಂಜರ ಕೂಡ ಸಿಗುತ್ತೆ. ತಕ್ಷಣ ಅಲ್ಲಿ ಆ ಒಂದು ಅಸ್ಥಿ ಪಂಜರವನ್ನ ಸೀಸ್ ಮಾಡ್ಬೇಕಾ ಬೇಡವಾ ಅಥವಾ ಏನ್ ಮಾಡ್ಬೇಕು ಅನ್ನೋದು ಒಂದಷ್ಟು ಗೊಂದಲಗಳಿರುತ್ತೆ. ಹಾಗಾಗಿ ಎಸ್ I T ಮತ್ತು ಹಿರಿಯ ಅಧಿಕಾರಿಗಳ ನಡುವೆ ಇದನ್ನ ಯಾವ ರೀತಿಯಾಗಿ ನಾವು ಅದನ್ನ ಪ್ರಕ್ರಿಯೆಯನ್ನ ಶುರು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಗೊಂದಲಗಳು ಸೃಷ್ಟಿಯಾದಾಗ ಅಶ್ವಿನಿ, ಅಲ್ಲಿ ಪ್ರಮುಖವಾಗಿ ನಾವು ಗಮನಿಸಿದಂತ ಅಲ್ಲಿ ಇಲ್ಲಿನ ಸ್ಥಳೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರೋದೇನಂತಂದ್ರೆ ಒಂದು ಏಯ್ಟಿ ಪರ್ಸೆಂಟ್ ಇರುವಂತಹ ಅಸ್ಥಿ ಪಂಜರ ಪತ್ತೆ ಆಗುತ್ತೆ. ಅದನ್ನ ಸೀಸ್ ಮಾಡ್ಬೇಕಾ ಅಥವಾ ಸ್ಥಳೀಯ
ನಾಗೇಂದ್ರ ಬಾಬು, ಹಾಗೆ ಈಗಾಗಲೇ ತೋರಿಸಿರುವಂತಹ ಹದಿಮೂರು ಪಾಯಿಂಟ್ಗಳನ್ನ ಬಿಟ್ಟು ಈ ನಿಗೂಢ ವ್ಯಕ್ತಿ ಹದಿನಾಲ್ಕನೇ ಪಾಯಿಂಟ್ ಒಂದನ್ನ ಕೂಡ ತೋರಿಸಿದ್ದ. ಆ ಹದಿನಾಲ್ಕನೇ ಪಾಯಿಂಟ್ ಬಂಗ್ಲಗುಡ್ಡದಲ್ಲಿ ಈ ಅಸ್ಥಿಪಂಜರ ಲಭ್ಯ ಆಗಿತ್ತು. ಒಂದಷ್ಟು ತಲೆಬುರುಡೆಯ ವಿಷ ಒಂದಷ್ಟು ತಲೆಬುರುಡೆಯ ಪಾರ್ಟಿ ಪಾರ್ಟ್ ಆಗಿರ್ಬೋದು, ಅದರ ಜೊತೆಯಲ್ಲಿ ಮೂಳೆಗಳ ಪಾರ್ಟಿಕಲ್ಸ್ ಆಗಿರ್ಬೋದು, ಅದೆಲ್ಲವೂ ಕೂಡ ಲಭ್ಯ ಆಗಿತ್ತು. ಹದಿನಾಲ್ಕನೇ ಪಾಯಿಂಟ್ ನಲ್ಲಿ ಮೂಳೆ ಮುಕ್ಕಾಲು ಭಾಗದ ಅಸ್ಥಿಪಂಜರ, not complete, ಮುಕ್ಕಾಲು ಭಾಗದ ಅಸ್ಥಿಪಂಜರ ಲಭ್ಯ ಆಗಿತ್ತು. ಇವತ್ತು ಹನ್ನೊಂದನೇ ಪಾಯಿಂಟ್ ನಲ್ಲಿ ಸಮಾಧಿಯನ್ನ ಅಗೆಯುವಂತಹ ಕಾರ್ಯ ನಿಗೂಢ ವ್ಯಕ್ತಿ ತೋರಿಸಿದ್ದಂತ ಜಾಗದಲ್ಲಿ ಹಾಗಾದ್ರೆ ಅಸ್ಥಿಪಂಜರ ಇದೆಯಾ ಅನ್ನುವಂತ ಪ್ರಶ್ನೆ ತೀವ್ರ ಕುತೂಹಲ ಅಂತೂ ಕೆರಳಿಸ್ತಾ ಇದೆ. ಅದರ ಜೊತೆಯಲ್ಲಿ ದಟ್ಟಾರಣ್ಯದ ಹನ್ನೊಂದನೇ ಪಾಯಿಂಟ್ ಅನ್ನ ಅಗೆಯೋದಕ್ಕೆ ಮಿನಿ ಜೆಸಿಬಿ ಬಂದಿದೆ. ಅದರ ಜೊತೆಯಲ್ಲಿ ಗೌಪ್ಯತೆಯನ್ನ ಕಾಪಾಡ್ಕೊಳ್ಳೋದಕ್ಕೆ ಈ ಪರದೆಯನ್ನ ಕೂಡ ಕಟ್ಟಿದ್ದಾರೆ.
ಹಸಿರು ಬಣ್ಣದ ಪರದೆ, ಯಾವುದೇ ರೀತಿ ಹೊರಗಡೆ ಏನು ಕೂಡ ಕಾಣಿಸಬಾರ್ದು, ಕ್ಯಾಮ್ರಾ ಕಣ್ಣಿಗೆ ಏನು ಬೀಳಬಾರ್ದು. ಅದರ ಜೊತೆಯಲ್ಲಿ ಮೂಳೆ ಸಿಕ್ಕಿದ್ದಾಗ್ಲಿ ಸಿಗದೇ ಇದ್ದಿದ್ದಾಗ್ಲಿ ಮಾಧ್ಯಮಗಳಿಗೆ ಆಗಿರ್ಬೋದು ಅಥವಾ ಬೇರೆ ಕ್ಯಾಮ್ರಾ ಕಣ್ಣಿಗಾಗಿರ್ಬೋದು ಅಥವಾ ಯಾರೇ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗ್ ಆಗಿರ್ಬೋದು, ಸಿಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಕಂಪ್ಲೀಟ್ ಆಗಿ ಎಲ್ಲಾ ಕಡೆಗಳಲ್ಲೂ ಕೂಡ ಈಗ ಕವರ್ ಮಾಡ್ಕೊಂಡಿದ್ದಾರೆ. ಅದನ್ನ ಕೂಡ ಗಮನಿಸ್ತಾ ಇದ್ದೀವಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತಾರೆ ಪ್ರತಿನಿಧಿ.